ಈ ಕಡೆ ಬನ್ನಿ. ಏನ್ ಹೆಸರು?
ಸರ್, ಯಾವ್ದು ಇದು?
ಮಹಿ.
ಅವ್ರು ಇಲ್ಲಿ ನಿಲ್ಲಿಸ್ರಿ.
ಅಲ್ಲಿ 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 ಅಲ್ಲಿ, ಬಿಸಿಲು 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 ಬಿಸಿಲು.
ಈ ಕಡೆ ಸ್ವಲ್ಪ.
ಅಮ್ಮ ಅಮ್ಮ, ತಗಮ್ಮ ತಗಮ್ಮ ಇದು, ತಗಮ್ಮ ಇದು.
ನೀವು ಓಡ್ಸೋಣ ಈಗ.
ಆನೆಗಳು ಇಷ್ಟು ದೂರ ವಾಕ್ ಮಾಡಿದ್ಮೇಲೆ ಅದಕ್ಕೆ ಏನೋ ಒಂದು ರಿಲ್ಯಾಕ್ಸೇಷನ್ ಬನ್ನಿ ಮಂಟಪಕ್ಕೆ ಬಂದಮೇಲೆ ಇಲ್ಲಿ ಸಿಗುವಂಥ ಒಂದು ಪಾಂಡ್ನಲ್ಲಿ ನೀರುಗಳ ಜೊತೆ ಆಟ ಆಡೋದು. ಮೊದಲಿಗೆ ಆನೆಗಳಿಗೆ ಸ್ನಾನ, ನೀರು ಅಂದರೆ ಬಹಳ ಪ್ರೀತಿ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಬಂದಂಥ ನಮ್ಮ ಆನೆಗಳು ಒಂದಷ್ಟು ಜನಕ್ಕೂ ಕೂಡ ಮನೋರಂಜನೆಯನ್ನ ಕೊಡೋದನ್ನ ನೋಡ್ತಾ ಇದೀವಿ. ಜನ ಇದನ್ನ ನಿಜವಾಗ್ಲೂ ಖುಷಿ ಪಟ್ಟು ಆನಂದಿಸ್ತಾ ಇದ್ದಾರೆ. ಸೊ ಅದರಲ್ಲೂ ನೋಡ್ತಾ ಇದ್ದೀರಲ್ಲ ಕಂಜನ್ ಎಷ್ಟು ನಾಟಿ ಬಾಯ್ ಆಗ್ತಾ ಇದ್ದಾನೆ ಅಂತ. ಸೊ ನಾವೆಲ್ಲರೂ ಪಾಪದ ಹುಡುಗ ಅಂತಿದ್ವಿ, ನೋಡಿ ನೋಡಿ ಪಾಪದ ಹುಡುಗ ಅಂತ ಅನ್ನೋರು ಯಾರು ಹಂಗೆ ಇರೋಲ್ಲ. ಎಷ್ಟು ಬ್ಯೂಟಿಫುಲ್ ಆಗಿ ಜನಕ್ಕೆ ಎಂಟರ್ಟೈನ್ ಮಾಡ್ತಾ ಇದ್ದಾನೆ. ಒಂದಷ್ಟು ನೀರು ತೆಗೆದು ತೆಗೆದು ಜನಕ್ಕೆ ಎಲ್ಲ ಎರಚೋದ್ರ ಮೂಲಕ it is like so sweet to the ಏನೋ ಎಲ್ಲ ಜನ ನೋಡ್ತಿರೋರಿಗೆ ಅಂತ ಹೇಳ್ಬೋದು. ಒಂದಾದ ಬಳಿಕ ಒಂದಾದ ಮೇಲೆ ನಮ್ಮ ಆನೆಗಳು ಈಗ ಬರ್ತಾ ಇದ್ದಾಳೆ ನೋಡಿ. ಆಹಾ, ನಮ್ಮ ಪುಟ್ಟ Gauri Hemavathi. So Hemavathi is also becoming a naughty girl. ಯಾಕಂದ್ರೆ ಅವಳಿಗೆ ಮೊದಲೇ ಅದೊಂಥರ ಆಟದ ವಯಸ್ಸಲ್ವಾ, 11 ವರ್ಷದ ವಯಸ್ಸಿನಲ್ಲಿ ಈ ಥರ ಆಟಗಳೆಲ್ಲ ಆಡದೆ ಇನ್ನು ಯಾವಾಗ ಆಡ್ತಾರೆ ಅನ್ನುವಂತೆ. ಸೊ ಹೇಮಾವತಿ ಕೂಡ ಅಷ್ಟೇ ಬಂದು ಈ ಪಾಂಡ್ನಲ್ಲಿ ಒಂದಷ್ಟು ನೀರನ್ನು ತೆಕ್ಕೊಂಡು ತೆಕ್ಕೊಂಡು ಜನರಿಗೆಲ್ಲ ಎರಚ್ತಾ ಇರೋದನ್ನ ನೋಡ್ತಾ ಇದೀವಿ. So that is so sweet. ಜನ ಕೂಡ ಅದನ್ನ ಒಂದು ವಿಡಿಯೋ ಕವರೇಜ್ ಮಾಡು, ಅಬ್ಬಾ ಅಬ್ಬಾ, that's lovely. So ಅದು ಒಂದು ಕಡೆ ಅದ್ರದ್ದು ಏನು ಅಂತಂದರೆ ಮಾವುತರು ಮತ್ತು ಕಾವಡಿಗಳು ಅದ್ರದ್ಕೊಂದು ಇನ್ಸ್ಟ್ರಕ್ಷನ್ಸನ್ನು ಕೊಡ್ತಾ ಇದ್ದಾರೆ. ಕೊಟ್ಟಿದ ತಕ್ಷಣ ಅದು ಅದನ್ನೇ ನೀಟಾಗಿ ಫಾಲೋ ಮಾಡ್ತಾ ಇದೆ. ಇನ್ನೊಂದು ಕಡೆ ನಮ್ಮ ಕಾವೇರಿ ಆನೆ ಬಂದಿದೆ. ಕಾವೇರಿ ಆನೆ ಕೂಡ ನೀರನ್ನು ಕುಡ್ಕೊಂಡು ಹೋಗ್ತಾ ಇರುವಂಥದ್ದು. ಕಾವೇರಿ ಪಕ್ಕನೇ ಬಂದು ನಮ್ಮ ಸುಗ್ರೀವ ನಿಂತಿದ್ದಾನೆ. So Sugriva is a strict officer. ಅವ್ನು ಸ್ವಲ್ಪ ಈ ಥರದನ್ನೆಲ್ಲ ಜಾಸ್ತಿ ಎಂಟರ್ಟೈನ್ ಮಾಡಲ್ಲ. ಏನಕ್ಕೆ ಅಂದ್ರೆ ಅವನು ನಾನಾಯಿತು, ನನ್ನ ಕೆಲಸ ಆಯಿತು, ಅಷ್ಟೇ ಮುಗೀತಪ್ಪ, ಇನ್ನೇನು ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ ಅಂತ. ಸೊ ಇದಕ್ಕೂ ಮುಂಚೆ ಕೂಡ ನೀವು ವಿಡಿಯೋನಲ್ಲಿ ನೋಡಿರ್ತೀರ ಏನಂತಂದರೆ ನಮ್ಮ ಏಕಲವ್ಯ ಯಾವ ರೀತಿ ಏನು ಈ ಒಂದು ನೀರಿನಲ್ಲಿ ಆಟ ಆಡ್ತಾ ಇದ್ದ, ಹಾಗೆ ಇದರ ಜೊತೆಯಲ್ಲಿ ನಮ್ಮ ಗೋಪಿ ಯಾವ ಥರ ಇದ್ದ, ಪ್ರಶಾಂತ ಯಾವ ಥರ, ಪ್ರಶಾಂತ is also like ಪ್ರಶಾಂತ ಹೇಳಿದ ಮಾತು ಕೇಳಿಕೊಂಡು ಭಾಳ ನಾಟಿ ನಾಟಿಯಾಗಿ ಎಲ್ಲ ಆನೆಗಳಿಗೆ ನೀರು ಹರ್ಚ್ಕೊಂಡು it was so nice ಅಂತ ಹೇಳ್ಬೋದು. ಸೊ ಒಂದು ಕಡೆ ನಮಗೆ ಬನ್ನಿ ಮಂಟಪಕ್ಕೆ ತಲುಪಿದಂಥ ಆನೆಗಳಿಗೆ ಹೆಂಗನ್ಸುತ್ತೆ ಅಂದರೆ, okay we are done with all this things, so ಇನ್ನೇನಿದ್ರು ನಾವು ಆರಾಮಾಗಿ ಚೆನ್ನಾಗಿ ಮಜಾ ಮಾಡ್ಕೊಂಡಿರೋಣ ಅನ್ನೋ ಥರ ಇಲ್ಲಿ ಬಂದಿದ ತಕ್ಷಣ ನಮ್ಮ ಆನೆಗಳೆಲ್ಲ ಮಜಾ ಮಾಡ್ಕೊಂಡಿರ್ತವೆ. ಸೊ ಒಂದು ಕಡೆ ಹುಲ್ಲನ್ನು ತಿಂದಾದ್ಮೇಲೆ ಎಸ್ ಈಗ ನೀರು ಕುಡ್ಕೊಳ್ಳೋಣ ಅಂತ ಈ ಪಾಂಡನ್ನು ಅದಕ್ಕೆ ಈ ಸ್ವಲ್ಪ ನೀರನ್ನ ತುಂಬಿಸಿ ಈ ಪಾಂಡನ್ನು ಅದಕ್ಕೆ ಮಾಡಿರ್ತಾರೆ. ಸೊ ಆನೆಗಳು ಸುಸ್ತಾದ ಬಳಿಕ ಒಂದಷ್ಟು ನೀರನ್ನು ಕುಡಿಯುವಂಥ ಒಂದು ನಿಟ್ಟಿನಲ್ಲಾಗಿರ್ಬೋದು, ಅಥವಾ ಅದ್ರ ಜೊತೆಯಲ್ಲಿ ಮೈಗೆಲ್ಲ ಸ್ವಲ್ಪ ನೀರು. ಏನಂತಂದರೆ ನಾವು ನಮಗೆ ಗೊತ್ತಿರೋ ಹಾಗೆ ಆನೆಗಳಿಗೆ ಸ್ವೆಟ್ ಗ್ಲ್ಯಾಂಡ್ಸ್ ಇರಲ್ಲ, ಅಂತಂದರೆ ಅದಕ್ಕೆ ಬೆವರು ಬರಲ್ಲ. ಸೊ ಹಾಗಾಗಿ ದೇಹದ ಮೇಲೆ ಅದರ ಚರ್ಮದ ಮೇಲೆ ಆಗುವಂಥ ಆಯಾಸಕ್ಕೆ ನೀರನ್ನು ಎರಚ್ಕೊಂಡು ಮೈಯನ್ನು ಆ ದಣಿವನ್ನು ಕಮ್ಮಿ ಮಾಡ್ಕೊಳ್ಳೋದನ್ನು ನಾವು ನೋಡ್ಬೋದಾಗಿದೆ. ಸೊ ಇದರಲ್ಲಿ ನಾವು ನಮ್ಮ ಆನೆಗಳು, ಎಲ್ಲ ಆನೆಗಳು ಅಷ್ಟೇ, ನಮ್ಮ ಕಾವೇರಿ ಆಗಿರ್ಬೋದು, ಲಕ್ಷ್ಮಿ ಆಗಿರ್ಬೋದು, ಹಾಗೆ ಗಂಡಾನೆಗಳು ಮಾತ್ರ ಅಂತಲ್ಲ, ಹೆಣ್ಣಾನೆಗಳು ಖುಷಿ ಖುಷಿಯಾಗಿ ಈ ಪಾಂಡ್ನಲ್ಲಿ ಬಂದು ಆಟ ಆಡಿಕೊಂಡು ಹೋಗುವಂಥದ್ದು. ಇದನ್ನು ಒಂದಷ್ಟು ಜನ ಏನು ಪಬ್ಲಿಕ್ ಅಂದರೆ ಸಾರ್ವಜನಿಕರು ಕೂಡ ಬಂದು ಇದನ್ನು ನೋಡಿ ಈ ಒಂದು ಮೂಮೆಂಟನ್ನು ಕಣ್ತುಂಬ್ಕೊಳ್ತಾರೆ. ಸೊ ಆ್ಯಕ್ಚುಲಿ ನಾನು ಅದೇ ಹೇಳ್ತಾ ಇದ್ದೆ, 1000 ಜನ ನೋಡ್ತಾ ಇದ್ದಾರೆ ಅಂದರೆ ಸರಿಸುಮಾರು 900 ಜನ ವೀಡಿಯೋಗಳನ್ನು ಮಾಡ್ಕೊಳ್ಳುವಂಥದ್ದು, ಫೋಟೋಗಳನ್ನು ತೆಗೆಸ್ಕೊಳ್ಳುವಂಥದ್ದು, ಆ ಒಂದು ಆಸೆಯಲ್ಲೇ ಎಲ್ಲರೂ ಬರ್ತಾರೆ. ಪ್ರತಿನಿತ್ಯವೂ ಈ ಥರದ ಒಂದು ನಾನು ಇನ್ನೊಂದು ಹೇಳ್ತಾ ಇದ್ದೆ, ಪ್ರತಿನಿತ್ಯವೂ ತಾಲೀಮ್ ಇರುತ್ತಾ ಇರುತ್ತಾ ಅನ್ನೋವಂಥ ಪ್ರಶ್ನೆಗೆ ನಾವು ಹೇಳ್ತಾ ಇರ್ತೀವಿ, ಪ್ರತಿನಿತ್ಯವೂ ಬೆಳಗ್ಗೆ ಸರಿಸುಮಾರಿಂದ 7ರಿಂದ 7:30 ಅಥವಾ ಸಂಜೆ 5ರಿಂದ 5:30ಗೆ ತಾಲೀಮ್ ಇರುತ್ತೆ ಅಂತ. ಆದರೆ ಡ್ಯೂ ಟು ಸಮ್ ರೀಸನ್ಸ್, ಅಂದರೆ ಅದು ಜನಕ್ಕಾಗಿ ಅವಾಯ್ಡ್ ಮಾಡೋಕ್ಕಾಗಿರ್ಬೋದು ಅಥವಾ ಅರಣ್ಯ ಇಲಾಖೆ ಒಂದು ನಿರ್ಧಾರವನ್ನು ಮಾಡಿ ಒಂದು ದಿನದ ಆಲ್ಟರ್ನೇಟಿವ್ನಲ್ಲಿ ಸದ್ಯಕ್ಕೆ ತಾಲೀಮನ್ನು ಮಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಸೊ ಸದ್ಯಕ್ಕೆ ಸುಗ್ರೀವ ಹಾಗೆ ಎಲ್ಲ ಆನೆಗಳು ಅಷ್ಟೇ ಬಂದು ಯಥಾ ಪ್ರಕಾರ ಇಲ್ಲಿ ನೀರನ್ನು ಕುಡಿದು ಮೈಗೆ ಸ್ವಲ್ಪ ನೀರುಗಳನ್ನು ಎರ್ಚ್ಕೊಂಡು ಅದು ಹುಲ್ಲು ಇವೆಲ್ಲ ಏನಿದೆ ಅವೆಲ್ಲ ತಿನ್ಕೊಂಡು ಮತ್ತೆ ಸಾಲಾಗಿ ಅದರ ಒಂದು ಲೈನ್ನಲ್ಲಿ ನಿಲ್ತಾ ಇದ್ದಾವೆ. ಯಾಕೆಂದರೆ ವಾಪಸ್ ಇದ್ರ ಜವಾಬ್ದಾರಿ ಮತ್ತೆ ಅರಮನೆಯನ್ನು ಸೇಫಾಗಿ ತಲುಪುವಂಥದ್ದು. ಸೇಮ್ ಅದೇ ರೋಡ್ನಲ್ಲೇ ಈಗ ತಲುಪ್ತವೆ. ಸೊ ಎಗೈನ್ ಟ್ರಾಫಿಕ್ ಕಂಟ್ರೋಲ್ ಮಾಡ್ತಾರೆ, ಮತ್ತು ಟ್ರಾಫಿಕ್ ಕಂಟ್ರೋಲ್ ಮಾಡಿ ಆನೆಗಳನ್ನು ವಾಪಸ್ ಅರಮನೆಗೆ ಕರ್ಕೊಂಡು ಹೋಗುವಂಥದ್ದು. ಸೊ ಇದು ಒಂದು ಸ್ಟ್ರೆಚ್ನಲ್ಲಿ ನಡೆಯುವಂಥ ಕಂಪ್ಲೀಟ್ ಕಾರ್ಯಕ್ರಮ ಅಂತ ಹೇಳ್ಬೋದು. ಏನು ಅರಮನೆಯಿಂದ ಹೊರಟಂಥ ನಮ್ಮ ಬನ್ನಿಮಂಟಪಕ್ಕೆ ಹೊರಟಂಥ ಆನೆಗಳು ತಾಲೀಮನ್ನು ಮುಗಿಸುವಂಥದ್ದು ಏನು ನಡೀತಾ ಇರುತ್ತೆ. ಸೊ ತಾಲೀಮನ್ನು ಮಾಡಿಕೊಂಡು ಬನ್ನಿಮಂಟಪಕ್ಕೆ ತಲುಪಿ ತದನಂತರ ಇಲ್ಲಿ ಒಂದು ಪಾಯಿಂಟಲ್ಲಿ ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು, ಓಕೆ, ಸೊ ಎಲ್ಲ ನೋಡಿ ಒಂದು ಕಡೆ ಇದ್ದರೆ ಗಜಗಾಂಭೀರ್ಯದಿಂದ ನೀರ ಹತ್ರನೇ ಹೋಗದೆ, ಯಪ್ಪ ನನಗೆ ಯಾರು ಸವಾಸನೂ ಬೇಡ ಮರಯ್ಯ, ನಾನು ಆರಾಮಾಗಿರ್ತೀನಿ, ಯಾಕೆಂತಂದರೆ ನಂದು ಬರೀ ಎಂಟರ್ಟೈನ್ ಮಾಡೋದಲ್ಲ ಕೆಲಸ, ನನಗೆ ಭಾಳಷ್ಟು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಅಂತ ತುಂಬ ಸೀರಿಯಸ್ ಆಗಿ ನಿಂತಿದ್ದಾನೆ ನಮ್ಮ ಕ್ಯಾಪ್ಟನ್ ಅಭಿಮನ್ಯು. ಅಭಿಮನ್ಯುವಿಗೆ ಒಂದು ಕಡೆ ಈ ಥರದ ಎಂಟರ್ಟೈನ್ಮೆಂಟ್ ಎಲ್ಲ ಬಹುಶಃ ನನಗನ್ಸೋದು ಪರ್ಸ್ನಲಿ, ಇದೆಲ್ಲ ಅವನಿಗೆ ಅಷ್ಟು ಇಷ್ಟ ಆಗಲ್ಲ. ಅವನು ಸ್ವಲ್ಪ ಓಕೆ ನಾನು ಏನೊಂಥರ ಮನೆಯಲ್ಲಿ ಒಂಥರ ಯಜಮಾನ ಥರ. ಸದ್ಯಕ್ಕೆ ನಮ್ಮ ಅರ್ಜುನ ಇದ್ದಾಗ ಕರಿಕಳನ್ ಸರ್ ಯಾವಾಗಲೂ ಹೇಳೋರು, ಕುಟುಂಬದಲ್ಲಿ ಒಂದು ಯಜಮಾನ ಇದ್ದ ಹಾಗೆ ನಾವು ಅರ್ಜುನನ್ನ ಕರ್ಕೊಂಡು ಬರ್ತೀವಿ, ಯಾಕಂತಂದರೆ ಅವನು ವಯಸ್ಸಿನಲ್ಲಿ ಹಿರೀಕ ಮತ್ತು ಆ ಒಂದು ಫ್ಯಾಮಿಲಿನ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾನೆ ಅಂತ. ಲೈಕ್ ವೈಸ್ ಈಗ ನಾವು ನೋಡೋದಾದರೆ ಬಹುಶಃ ಬಂದಿರುವಂಥ ಎಲ್ಲ ಆನೆಗಳಲ್ಲೂ ಹಿರಿಯ ಆನೆ ಪ್ಲಸ್ ಜೊತೆಯಲ್ಲಿ ನಮ್ಮ ಅಂಬಾರಿ ಹೊರುವಂಥ ಆನೆ. ಸೊ ಈಗ ವಯಸ್ಸಿನಲ್ಲಿ ಹಿರೀಕನಾಗಿ ಈ ಒಂದು ದಸರಾ ಗಜಪಡೆ ಏನು 14 ಆನೆಗಳಿದೆ, ಆ 14 ಆನೆಗಳಲ್ಲಿ ಹಿರೀಕನಾಗಿ ತನ್ನ ಕುಟುಂಬವನ್ನು ಅಥವಾ ತನ್ನ ಗಜಪಡೆಯನ್ನು, ತನ್ನ ಒಂದು ಸ್ನೇಹ ಬಳಗವನ್ನು ತುಂಬ ಜವಾಬ್ದಾರಿಯಿಂದ ನಡೆಸ್ಕೊಂಡು ಹೋಗುವಂಥ ಕೆಲಸನೂ ಇದೆ. ಅಂದರೆ ಯಾವುದೋ ಒಂದು ಮಗು ಏನೋ ಒಂದು ಇದು ಮಾಡ್ತು ಅಂದಿದ ತಕ್ಷಣ ಮನೆ ಹಿರೀಕನೇ ಅದನ್ನು ಕಂಟ್ರೋಲಿಗೆ ತಗೊಳ್ಳುವಂಥದ್ದು. ಆ ರೀತಿ ನಾವು ಸೀರಿಯಸ್ ಆಗಿ ನಮ್ಮ ಅಭಿಮನ್ಯು ನಿಂತಿದ್ದಾರೆ. ಮೇಲೆ ಅದರ ಕಾವಾಡಿಗಳಾದಂಥ ರಾಜಣ್ಣರವರು ಕೂತಿದ್ದಾರೆ. ಸೊ ವಸಂತಣ್ಣ ಅವರು ಕೂಡ ಇಲ್ಲಿ ಆ ಬದಿಯಲ್ಲಿ ಈ ಬದಿಯಲ್ಲಿ ಎಲ್ಲ ಆನೆಗಳ ಹತ್ರ ಓಡಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಇನ್ನೊಂದು ನಮ್ಮ ಏನು ಹೆಣ್ಣಾನೆಗಳು ಎಲ್ಲಿರ್ತವೆ, ಗಂಡಾನೆಗಳು ಎಲ್ಲಿರ್ತವೆ, ಸೊ ಅವೆಲ್ಲ ಆನೆಗಳನ್ನು ನೋಡ್ತಾ ಇದ್ದಾಗ ಒಂದು ಖುಷಿ ಏನಂತಂದರೆ ಆನೆಗಳ ಮಧ್ಯೆ ಒಂದು ಮಾತಿನ ಒಂದು ಏನು ಫೀಲಿಂಗ್ಸ್ ಎಕ್ಸ್ಚೇಂಜಸ್ ಕೂಡ ನಡೀತಾ ಇರೋದು. ಅದು ಬಹುಶಃ ನಮಗೆ ಗೊತ್ತಾಗಲ್ಲ, ಅದು ಸೊಂಡಿಲಿನಿಂದ ಪಕ್ಕ ಪಕ್ಕದಲ್ಲಿ ಒಂದೊಂದು ಆನೆಗಳನ್ನು ಮಾತಾಡ್ಸೋದನ್ನು ನಾವು ನೋಡ್ಬೋದು. ಸೊ ಇವಾಗ ಸದ್ಯಕ್ಕೆ ನಾವು ಭೀಮನನ್ನು ಹಾಗೆ ಸುಗ್ರೀವನನ್ನು ನೋಡ್ತಾ ಇದ್ದೇವೆ, ಅಕ್ಕಪಕ್ಕದಲ್ಲಿ ನಿಂತಿದ್ದಾರೆ. ಸೊ ಏನು ನಾವು ಪ್ರತಿ ಸತಿ ಇಲ್ಲಿರುವಂಥ ಆನೆಗಳಿಗೆ ಯಾವುದಕ್ಕೂ ನಾ ಮುಂದು, ನಾ ದೊಡ್ಡದು, ನೀನು ಚಿಕ್ಕದು, ಈ ಥರದ್ದು ಯಾವುದೇ ಡಿಫ್ರೆನ್ಸಿಯೇಷನ್ ಇಲ್ಲದೆ ನಾವೆಲ್ಲರೂ ಒಂದೇ ಅನ್ನೋ ಥರ ಈ ಆನೆಗಳು ಇರೋದನ್ನು ನಾವು ನೋಡ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಬನ್ನಿ ಮಂಟಪಕ್ಕೆ ತಲುಪ್ತಂತ ನಮ್ಮ ಅಭಿಮನ್ಯು ಆ್ಯಂಡ್ ಟೀಮ್. ಸದ್ಯಕ್ಕೆ ಇವತ್ತು ಲೀಡ್ ಮಾಡ್ಕೊಂಡು ಬಂದಿದ್ದು ನಮ್ಮ ತುಂಟ ಭೀಮಾ. ಸೊ ಇವತ್ತು ಆ ಒಂದು ಟೀಮ್ ಏನಿತ್ತು ಎಲ್ಲವೂ ಕೂಡ ಬನ್ನಿ ಮಂಟಪಕ್ಕೆ ತಲುಪಿ ತದನಂತರ ಅದಕ್ಕೆ ಬೇಕಾದಂಥ ಒಂದು ರಿಲ್ಯಾಕ್ಸಿಂಗ್ ಪಾಯಿಂಟನ್ನು ತಗೊಂಡು ಈಗ ಮತ್ತೆ ವಾಪಸ್ ಅರಮನೆಯತ್ತ ಸಾಗೋದಕ್ಕೆ ರೆಡಿಯಾಗಿದ್ದಾವೆ. ಸೊ ಒಟ್ಟಾರೆ ಇಲ್ಲಿ ಬಂದಂಥ ಎಲ್ಲ ನಮ್ಮ ಆನೆಗಳು ಒಂದು ರೀತಿಯಲ್ಲಿ ರೋಡಿನಲ್ಲಿ ಬರ್ತಾ ಇದ್ದಾಗ ಒಂದು ಎಂಟರ್ಟೈನ್ಮೆಂಟ್ ಆದರೆ, ಇಲ್ಲಿ ಬಂದು ನೀರಿನಲ್ಲಿ ಆಟ ಆಡ್ತಾ ಕುಣಿತಾ ಕುಪ್ಪಳಿಸ್ತಾ ಜನಕ್ಕೂ ಕೂಡ ಎಂಟರ್ಟೈನ್ಮೆಂಟನ್ನು ಕೊಡ್ತಾ ಇವತ್ತಿನ ಒಂದು ಫೈನಲ್ ಟಚ್ ಅಂತ ಹೇಳ್ಬೋದು. ಒಂಥರ ಆ ಲವ್ಲಿ ಟಚ್, ಒಂಥರ it was a nice sweet touch for the day ಅಂತ ಹೇಳ್ಬೋದು. ಸೊ ಈ ಒಂದು ಸ್ವೀಟ್ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. ನಮಸ್ಕಾರ.